MLC ct Ravi ತಿರುಗೇಟನ್ನು ಕೊಟ್ಟಿದ್ದಾರೆ. ಮೋದಿ ಸರ್ಕಾರದಿಂದ ಸರ್ವರಿಗೂ ಯೋಜನೆಯ ಲಾಭ, ಯಾವುದೇ ಸ್ಕೀಮ್ನಲ್ಲೂ ಜಾತಿ ಬಗ್ಗೆ ಮೋದಿ ಕೇಳಿಲ್ಲ. ಜಾತಿ ಕೇಳೋದು ವೋಟ್ಗಾಗಿ ಮಣೆ ಹಾಕೋದು congress. ಇದು ಅಂದ್ರೆ ಜಾತಿ ಕೇಳೋದು ವೋಟ್ಗಾಗಿ ಮಣೆ ಹಾಕೋದು congress, ಇದು congress ನೀತಿ, ಮೋದಿ ನೀತಿ ಅಲ್ಲ ಅಂತ ವಾಗ್ದಾಳಿ ನಡೆಸಿದ್ದಾರೆ ct Ravi. ಮಾಜಿ ಶಾಸಕ, ಮಾಜಿ ಸಚಿವ, ಸದ್ಯ MLC ಕೂಡ ಆಗಿದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರೇ, ಪತ್ರಿಕೆ ಓದಿದ್ರೆ ಪೂರ್ತಿ ಓದಿ. ಬಿಜೆಪಿ ಅಲ್ಪಸಂಖ್ಯಾತ ಮೋರ್ಚಾದಿಂದ ಮೋದಿ ಹೆಸರಲ್ಲಿ ಕಿಟ್ ಸರ್ಕಾರ ಮಾಡ್ತಾ, ಅಂದ್ರೆ ಕಿಟ್ಟನ್ನ ಸರ್ಕಾರ ಕೊಡ್ತಾ ಇದೆ ಅಥವಾ ಬಿಜೆಪಿ ಮಾಡ್ತಾ ಇರೋದಲ್ಲ ಇದು, ಅದನ್ನು ತಿಳಿದುಕೊಳ್ಳದೆ ವ್ಯತ್ಯಾಸವೇ ಗೊತ್ತಿಲ್ಲದೆ ಮಾತಾಡ್ತಿರಲ್ಲ ಅಂತ ಬೆಂಗಳೂರಿನಲ್ಲಿ ವಿಧಾನ ಪರಿಷತ್ ಸದಸ್ಯ ct Ravi ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಅಳಿಯಲ್ಲ ಮಗಳು ಗಂಡ ತಮ್ಮ ಪಕ್ಷದ ಕಡೆಯಿಂದನೇ ಬರ್ತಾ ಇರೋದಲ್ವ ct Ravi ಅವರೇ ಅಂತ ಕಾಂಗ್ರೆಸ್ನವ್ರು ಯಾರಾದ್ರೂ ಪ್ರಶ್ನೆ ಕೇಳಿ ಅವ್ರಿಗೆ ಉತ್ತರ ಏನು ಬರುತ್ತೆ ನೋಡೋಣ, ಕೇಳಿ ಯಾರಾದ್ರು. ನೀವು ಕೊಡ್ಲಿಲ್ಲ ಸರಿ, ನಿಮ್ಮ ಪಕ್ಷದ ಅಲ್ಪಸಂಖ್ಯಾತ ಟೀಮಿಂದ ಕೊಟ್ಟಿರೋದಲ್ವಾ?
ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್, ಈ ಒಂದು ಮಂತ್ರ ಅದರ ಮೂಲಕನೇ ಎಲ್ಲರಿಗೂ ಕೊಡುವ ಕೆಲಸವನ್ನು ಮಾಡಿದೆ. ಯಾವುದೇ ಯೋಜನೆಯಲ್ಲಿ ನಿನ್ನ ಜಾತಿ ಯಾವುದು ಅಂತ ಮೋದಿಯವರು ಕೇಳಲಿಲ್ಲ. ಕೇಳಿದಾರಾ? ಜನ್ಧನ್ ಖಾತೆ ಕೊಟ್ಟರು, ನಿನ್ನ ಜಾತಿ ಯಾವುದು ಅಂತ ಕೇಳಿಕೊಟ್ರಾ? ಕಿಸಾನ್ ಸಮ್ಮಾನ್ ಕೊಟ್ಟರು, ನಿನ್ನ ಜಾತಿ ಯಾವುದು ಅಂತ ಕೇಳಿದ್ರಾ? ಎಲ್ರಿಗೂ ಅಕ್ಕಿ ಕೊಡ್ತಾ ಇದ್ದಾರೆ, ನಿನ್ನ ಜಾತಿ ಯಾವುದು ಅಂತ ಕೇಳಿದ್ರಾ? ಜಾತಿ ಕೇಳೋದು, ವೋಟ್ ಬ್ಯಾಂಕ್ ಮೇಲೆ ಮಣೆ ಹಾಕೋದು ಅದು ಕಾಂಗ್ರೆಸ್ನ ನೀತಿ, ಮೋದಿಯವ್ರ ನೀತಿ ಅಲ್ಲ. ಪ್ರಿಯಾಂಕ್ ಖರ್ಗೆ ಅವರೇ, ಪೇಪರ್ನ ಓದಿದರೆ ಪೂರ್ತಿ ಓದಿ, ಅಲ್ಲೇ ನಿಮಗೆ ಸತ್ಯ ಅರ್ಥ ಆಗುತ್ತೆ. ಇದು ಸರ್ಕಾರದ ಕಾರ್ಯಕ್ರಮ ಅಲ್ಲ. BJP minority Morcha ತಾನು ಖಾಸಗಿಯಾಗಿ ರಂಜಾನ್ ಹಿನ್ನೆಲೆಯಲ್ಲಿ ಮೋದಿಯವರ ಹೆಸರಿನಲ್ಲಿ 32 ಲಕ್ಷ ಕಿಟ್ ವಿತರಣೆ ಮಾಡ್ತಾ ಇದ್ದಾರೆ. ಅದು ಸರ್ಕಾರ ಮಾಡ್ತಿರೋದು ಅಲ್ಲ, ಭಾರತೀಯ ಜನತಾ ಪಾರ್ಟಿ ಯೋಜನೆಯೂ ಅಲ್ಲ. BJPಯ ಒಂದು ವಿಂಗು ಮೈನಾರಿಟಿ ಮೋರ್ಚಾ, ಅಲ್ಪಸಂಖ್ಯಾತ ಮೋರ್ಚಾ ಅಂತ ಒಂದು ಮೋರ್ಚಾ, ಅವರು ಮೋದಿಯವರ ಹೆಸರಿನಲ್ಲಿ ಕಿಟ್ ಕೊಡ್ತಾ ಇದ್ದಾರೆ. ಅದನ್ನೇ ತಿಳ್ಕೊಳ್ದಲೇ ಸರ್ಕಾರದ ಕಾರ್ಯಕ್ರಮ ಬೇರೆ, ಒಬ್ಬ ವ್ಯಕ್ತಿ ಅಥವಾ ಒಂದು ಮೋರ್ಚಾ ಮಾಡುವ ಕಾರ್ಯಕ್ರಮ ಬೇರೆ. ಆ ವ್ಯತ್ಯಾಸವೇ ಗೊತ್ತಿಲ್ಲದೆ ಮಾತಾಡ್ತಿರಲ್ಲ ನೀವು. ನಮ್ಮ ಯಾವುದೇ ಯೋಜನೆಗಳಲ್ಲಿ ಜಾತಿ ಮತವನ್ನು ಪರಿಗಣಿಸಿಲ್ಲ. ಜಾತಿ ಮತ ಪರಿಗಣಿಸಿ ಸಮಾಜ ಒಡೆಯೋ ಕೆಲಸ, ದೇಶ ಒಡೆಯೋ ಕೆಲಸ ಮಾಡಿರೋದು congress ಮಾತ್ರ. ನಮ್ಮ ಯಾವ ಯೋಜನೆಯಲ್ಲೂ, BJP ಸರ್ಕಾರದ ಯಾವ ಯೋಜನೆಯಲ್ಲೂ ನಿನ್ನ ಜಾತಿ ಅಂತ ಏನು ಅಂತ ಕೇಳ್ದಲೇ ಅವರಿಗೆ ಸೌಲಭ್ಯ ಕಲ್ಪಿಸಿದ್ದೇವೆ. ಎಲ್ಲ ಜಾತಿಯವರಿಗೂ ಸೌಲಭ್ಯ ಕಲ್ಪಿಸಿದ್ದೇವೆ. ಜಾತಿ ಮುಖ ನೋಡಿ ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ, ಈ ನೀತಿಯನ್ನು ಅನುಸರಿಸೋದು ಕೇವಲ congress ಪಾರ್ಟಿ, BJP ಅಲ್ಲ.